ಮಳೆ. ದೀಪ ಎಣ್ಣೆ, ದೀಪ ಹಚ್ಚಿ. ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪಾ. ಇದು ಎಲ್ಲ ಸೊಪ್ಪುಗಳು ನಮ್ಮ ತೋಟದಲ್ಲೇ ಬೆಳೆದಿರೋ ಅಂಥದ್ದು. ಈ ಸೊಪ್ಪು ಒಂದೆಲಗೆ ಎಲ್ಲರೂ ನೋಡೇ ಇರ್ತೀರ. ಅಂದರೆ ಒಂದೆಲಗೆಲಿ ಒಂದು ಎರಡು ಮೂರು ಥರ ಬರುತ್ತೆ. ಚಿಕ್ಕ ಎಲೆಗಳು ಬರುತ್ತೆ, ಆಮೇಲೆ ದೊಡ್ಡ ಎಲೆ ಬರುತ್ತೆ, ಹಾಗೆಯೇ ಮೀಡಿಯಮ್ ಎಲೆಗಳು ಕೂಡ ಬರ್ತವೆ. ನಮ್ಮದು ಸ್ವಲ್ಪ ದೊಡ್ಡ ಎಲೆ ಅಂತಲೇ ಹೇಳ್ಬೋದು. ಈ ಮೆಣಸಿಕಾಯಿ ಅಷ್ಟೇ ನಾವೇ ಬೆಳೆದಿದ್ದು. ಇದು ಸಬ್ಸಿಗೆ ಸೊಪ್ಪು, ಎಷ್ಟು ಫ್ರೆಶ್ ಆಗಿದೆ ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಆಮೇಲೆ ಫ್ರೆಶ್ ಆಗಿ ಕೂಡ ಇದೆ. ನಾವು ಬೆಳೆದು ಅಲ್ಲೇ ಕಿತ್ತು ಅಲ್ಲೇ ಉಪಯೋಗಿಸೋದ್ರಿಂದ ಫ್ರೆಶ್ ಆಗಿ ಕೂಡ ಇರ್ತವೆ. ವಡೆ ಮಾಡಲಿಕ್ಕೆ ಅಂತ ನಾನು ಕಾಳನ್ನೆಲ್ಲ, ಅಂದರೆ ಅಲಸಂದೆ ಬೇಳೆ ವಡೆ ಮಾಡ್ತಾಯಿದ್ದೀನಿ. ಆ ಕಾಳೆಲ್ಲ ರಾತ್ರಿನೇ ನೆನೆಸಿದ್ದೆ, ತೊಳೆದಿಟ್ಟು ನಾನು ಸ್ನಾನಕ್ಕೆ ಮುಂಚೆ ಎಲ್ಲ ತೊಳೆದಿಟ್ಟು ಹೋಗಿದ್ದೆ. ಎಲ್ಲ ಇವಾಗ ನೆಂದು ಎಲ್ಲ ನೀರಂಶ ಎಲ್ಲ ಹೋಗಿದೆ. ವಡೆ ಮಾಡಲಿಕ್ಕೆ ಮತ್ತು ಬೆಳಗಿನ ತಿಂಡಿಗೆ ಇಡ್ಲಿ ಚಟ್ನಿ ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದೆಲ್ಗೆ ಇದೆಯಲ್ಲ, ಇದನ್ನ ಪ್ರತಿನಿತ್ಯ ನಾವು ಆಹಾರದಲ್ಲಿ ಬಳಸ್ತಾ ಇರಬೇಕು. ಅದರಲ್ಲೂ ಚಿಕ್ಕ ಮಕ್ಕಳಿರೋ ಮನೇಲಂತೂ ಇದನ್ನ ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ಅವರ ಒಂದು ಜ್ಞಾಪಕ ಶಕ್ತಿ ತುಂಬಾನೇ ಹೆಚ್ಚುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಊಟದಲ್ಲಿ ನಾವು ಇದನ್ನ ಪ್ರತಿನಿತ್ಯ ಉಪಯೋಗಿಸ್ತಾ ಇರಬೇಕು. ಯಾವ್ದಲ್ಲ ಯಾವ್ದು ರೀತಿ, ಒಂದಲ್ಲ ಒಂದ್ ರೀತಿ ನಮ್ಮ ಹೊಟ್ಟೆಗೆ ಸೇರ್ಬೇಕು ಅದು. ಹಾಗಾಗಿ ಅದನ್ನ ಪ್ರತಿನಿತ್ಯ ಉಪಯೋಗಿಸ್ಬೇಕು ಅಂತ ಹೇಳ್ತೀನಿ.
ಹಾಗೆಯೇ ನಾನು ಇಡ್ಲಿ ಮಾಡಲಿಕ್ಕೆಲ್ಲ ಹಾಕಿ ಇಟ್ಟಾಯಿತು. ಇವಾಗ ವಡೆಗೆ ರುಬ್ಲಿಕ್ಕೆ ಅಂತ ಒಂದು 5-6 ಮೆಣಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ ಎಲ್ಲ ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ಸೊಪ್ಪುಗಳೆಲ್ಲ ಕಟ್ ಮಾಡಿ ಕೊಟ್ಟರು, ಈರುಳ್ಳಿ ಸೊಪ್ಪು ಎಲ್ಲ ನನ್ನ ಹಸ್ಬೆಂಡು ಕಟ್ ಮಾಡಿ ಕೊಟ್ಟರು. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಅರಿಶಿನ ಪುಡಿ ಎಲ್ಲ ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೈಯಲ್ಲಿ ನಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು, ಅಂದರೆ ಅಷ್ಟು ಸೈಜಲ್ಲಿ ಈ ಥರ ತಟ್ಬಿಟ್ಟು ಎಣ್ಣೆ ಕಾದ್ಮೇಲೆ ಬಿಟ್ಟರೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಮಾಡ್ಕೊಳ್ಬೋದು. ನೀಟಾಗಿ ಎರಡು ಕಡೆ ಬೇಯಿಸ್ಕೊಳ್ಬೇಕು. ವಡೆ ಬೇಯಿಸ್ಬೇಕಾದ್ರೆ ಸ್ಟವ್ನ ಮೀಡಿಯಮಲ್ಲೇ ಇಟ್ಕೋಬೇಕು. ಜಾಸ್ತಿ ಇಟ್ಬಿಟ್ರೆ ಒಳಗಡೆ ಬೇಯಲ್ಲ, ಮೇಲೆಲ್ಲ ಒಂಥರ ಸೀದೋಗ್ಬಿಡ್ತವೆ. ಹಾಗಾಗಿ ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡು ಆನಂತರ ಈ ಥರ ತಂತಿಲಿ ನಾನು ಎತ್ಕೊಳ್ತಾ ಇದ್ದೀನಿ. ವಡೆ ಎತ್ತಲಿಕ್ಕೆ ಒಂಥರ ತಂತಿನೇ ಸರಿ, ನೀಟಾಗಿ ಎತ್ಕೊಳ್ಬೋದು. ಹಾಗೆಯೇ ಎಣ್ಣೆ ಕೂಡ ಅವು ಜಾಸ್ತಿ ಹಿಡ್ಕೊಳ್ಳೋದಿಲ್ಲ, ನೀಟಾಗಿ ಎಲ್ಲ ಸೋರ್ತವೆ. ಹಾಗಾಗಿ ಈ ಥರ ತಂತಿಲಿ ಎತ್ಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗನೆ ಕೂಡ ಆಗುತ್ತೆ. ವಡೆ ಒಂದ್ಸಲ ಬೇಯಿಸ್ಕೊಂಡಾಯಿತು. ಹಾಗೆಯೇ ಇನ್ನೊಂದು ಕಡೆ ಇಡ್ಲಿ ಮಾಡ್ಲಿಕ್ಕೆ ಇಟ್ಟಿದ್ನಲ್ಲ, ಇಡ್ಲಿ ಕೂಡ ಬೆಂದಿದ್ಯಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಅದು ಇಡ್ಲಿ ಕುಕ್ಕರಲ್ಲಿ ಇಟ್ಟಿರೋದ್ರಿಂದ ಅದೇ ಸ್ಟೀಮ್ ಬರುತ್ತೆ. ಅದನ್ನು ತೆಗೆದ್ಮೇಲೆ ಮಾಮೂಲಿ ಪ್ರೆಸ್ ಮಾಡಿದ್ರೆ ಕೈಗೆ ಅಂಟಲ್ಲ, ಆವಾಗ ನೀಟಾಗಿ ಬೆಂದಿದ್ದಾವೆ ಅಂತ ಅರ್ಥ. ಅದಾದ ನಂತರ ಇನ್ನೊಂದ್ಸಲ ವಡೆ ಕೂಡ ಬೇಯಿಸ್ಕೊಂಡೆ. ಅಂದರೆ ಬೆಳಗ್ಗೆ ತಿಂಡಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿಕೊಂಡು ಇಡ್ಲಿ, ಚಟ್ನಿ ಮತ್ತು ವಡೆ ಕಾಂಬಿನೇಷನಲ್ಲಿ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದು ಇಡ್ಲಿನ ನಾನು ಸೊಸೈಟಿ ಅಕ್ಕಿ ಉಪಯೋಗಿಸ್ಕೊಂಡು ಮಾಡಿರೋ ಅಂಥದ್ದು. 4 ಪಾವು ಅಕ್ಕಿ, ಹಾಗೆಯೇ 1 ಪಾವು ಉದ್ದಿನಬೇಳೆ, ಸ್ವಲ್ಪ ಮೆಂತೆ ಹಾಕ್ಕೊಂಡು ಮಾಡಿರೋ ಅಂಥದ್ದು. ಈ ಥರ ಒಂದು 8 ಅವರ್ಸ್ ನೆನೆಸಿದ್ರೆ ಇಡ್ಲಿಗಳು ತುಂಬ ಸಾಫ್ಟಾಗಿ ಬರ್ತವೆ. ಎಲ್ಲರಿಗೂ ಇಡ್ಲಿ ಎಲ್ಲ ಹಾಕ್ಕೊಟ್ಟಾಯಿತು. ಒಂದ್ಸಲ ಬೇಯಿಸಿದ್ದು ಖಾಲಿ ಆಯಿತು, ಇನ್ನೊಂದ್ಸಲ ಬೇಯಿಸ್ಕೊಂಡು ನಾನು ಕೂಡ ಹಾಕ್ಕೊಂಡು ತಿಂಡಿ ತಿನ್ನಲಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬೆಳಗಿನ ತಿಂಡಿ ಮಾಡಲಿಕ್ಕೆ ನನಗೆ ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ರೆಡಿ ಮಾಡಿಬಿಟ್ಟೆ. ಅಂದರೆ ಇಡ್ಲಿ ಹಿಟ್ಟು ರಾತ್ರಿನೇ ಮಾಡಿಟ್ಟಿದ್ನಲ್ಲ, ಹಾಗಾಗಿ ಚೆನ್ನಾಗಿ ಉಬ್ಬಿತ್ತು. ಚೆನ್ನಾಗಿ ಉಬ್ಬಿದ್ರೆ ಇಡ್ಲಿ ಕೂಡ ಸಾಫ್ಟಾಗಿ ಬರ್ತವೆ. ಹಾಗಾಗಿ ಬೇಗ ಕೂಡ ಮಾಡ್ಕೊಳ್ಬೋದು. ತಿಂಡಿ ತಿನ್ಕೊಂಡಾದ್ಮೇಲೆ ಇವಾಗ ನಾನು ಒಂದು ಲೋಟ ಅಷ್ಟು ಹೆಸರುಬೇಳೆ ನೆನೆಸ್ಕೊತಾ ಇದ್ದೀನಿ. ಇದು ಹೆಸರು ಕಾಳಲ್ಲಿ ಮಾಡಿರೋಂಥದ್ದು, ಊರಿಂದ ಮಾಡಿ ಕೊಟ್ಟು ಕಳಿಸಿರೋ ಅಂಥದ್ದು. ಹಾಗೆಯೇ ಒಂದೆರಡು ಲೋಟ ಅಷ್ಟು ಹೆಸರುಬೇಳೆನ ಹೆಸರುಬೇಳೆ ಪಾಯಸ ಮಾಡಲಿಕ್ಕೆ ಅಂದ್ಬಿಟ್ಟು ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಇದನ್ನು ಹುರ್ಕೊಳ್ಬೇಕು. ಹಾಗೆಯೇ ರಾತ್ರಿನೇ ಕಡಲೆಕಾಳು ಮತ್ತು ಅವರೆಕಾಳನ್ನು ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಬೇಯಿಸ್ಕೊಳ್ಬೇಕು. ಇವಾಗ ಹಸಿರುಬೇಳೆನ ಹುರ್ಕೊಳ್ತಾ ಇದ್ದೀನಿ. ಈ ಥರ ಅಂದರೆ ಸಿಪ್ಪೆ ಸಮೇತ ಇರುತ್ತಲ್ಲ ಹೆಸರುಬೇಳೆ, ಅದರಲ್ಲಿ ಹೆಸರುಬೇಳೆ ಪಾಯಸ ಮಾಡಿದ್ರೆ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಸಿಪ್ಪೆ ಏನು ತೆಗಿಲಿಕ್ಕೆ ಹೋಗಲ್ಲ, ಹಂಗೇನೆ ನಾನು ಮಾಡೋ ಅಂಥದ್ದು. ಅದರಲ್ಲಿರೋ ಅಂಥ ಒಂದು ಏನು ಫೈಬರ್ ಕಂಟೆಂಟು ಅದರಲ್ಲೇ ಉಳ್ಕೊಳ್ಳುತ್ತೆ. ಸಿಪ್ಪೆ ತೆಗೆದ್ಬಿಟ್ರೆ ನಮಗೆ ಫೈಬರು ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಊರಲ್ಲಿ ಕಾಳುಗಳೆಲ್ಲ ಬೆಳೀತಾರಲ್ಲ, ಅದು ರಾಗಿ ಕಲ್ಲಲ್ಲಿ ಮಾಡಿಬಿಟ್ಟು ಕೊಟ್ಟು ಕಳಿಸ್ತಾರೆ.
ವಡೆನೂ ಅಷ್ಟೇ, ನಾನು ಅಲಸಂದೆ ಬೇಳೆನ ಉಪಯೋಗಿಸ್ಕೊಂಡು ಮಾಡಿರೋ ಅಂಥದ್ದು. ಊರಲ್ಲಿ ಅಲಸಂದೆ ಕಾಳೆಲ್ಲ ಬೆಳೀತಾರಲ್ಲ, ಅದು ಬೇಳೆ ಮಾಡಿ ಕೊಟ್ಟು ಕಳಿಸಿದ್ರು. ಅದು ನಾನು ರಾತ್ರಿನೇ ನೆನೆಸಿಟ್ಟಿದ್ದೆ. ಅದು ಬೆಳಿಗ್ಗೆ ಸಿಪ್ಪೆ ಎಲ್ಲ ನೀಟಾಗಿ ತೆಗಿಬೇಕು, ಅಂದರೆ ನೀಟಾಗಿ ತೊಳೆದ್ರೆ ಸಿಪ್ಪೆ ಎಲ್ಲ ಹೋಗ್ಬಿಡುತ್ತೆ. ಅದನ್ನು ನಾನು ತೊಳೆದೆಲ್ಲ ಇಟ್ಟು ಅದು ಸ್ಟೈನರೆಲ್ಲ ಹಾಕಿಟ್ರೆ ನೀರೆಲ್ಲ ಸೋರುತ್ತೆ. ಚೆನ್ನಾಗಿ ನೀರೆಲ್ಲ ಸೋರಿದ್ಮೇಲೆ ಆನಂತರ ಅದನ್ನು ನೀರೇನು ಹಾಕ್ದಂಗೆ ರುಬ್ಕೊಳ್ಬೇಕು. ನಾನು ಹಸಿರುಬೇಳೆ ಎಲ್ಲ ಹುರಿದ್ಬಿಟ್ಟು ನೀಟಾಗಿ ಒಂದು 2 ಸಲ ತೊಳೆದು ಆನಂತರ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಹೆಸರುಬೇಳೆ ಬೇಯಲಿಕ್ಕೆ ಜಾಸ್ತಿ ನೀರು ಹಾಕ್ಬಿಟ್ರೆ ಏನಾಗುತ್ತೆ, ಒಂಥರ ಕುಕ್ಕರಲ್ಲಿ ಹೊರ್ಗಡೆ ಎಲ್ಲ ಬಂದ್ಬಿಡುತ್ತೆ, ಸ್ಟವ್ ಎಲ್ಲ ಗಲೀಜಾಗುತ್ತೆ. ಹಸಿರುಬೇಳೆ ಬೇಯಿಸ್ಲಿಕ್ಕೆ ನಾವು ಸ್ವಲ್ಪನೇ ನೀರು ಹಾಕ್ಕೊಂಡ್ರೆ ಸಾಕು. ಅದು ಎಷ್ಟು ಬೇಕು ಬೇಯಲಿಕ್ಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಬೇಯಲಿಕ್ಕೆ ಇಟ್ಟಿದ್ದೀನಿ. ಆನಂತರ ನಾನು ಇನ್ನು ಸ್ವಲ್ಪ ವಡೆ ಹಿಟ್ಟೆಲ್ಲ ಇತ್ತಲ್ಲ, ವಡೆ ಬೇಯಿಸ್ಕೊಂಬಿಡೋಣ ಅಂತ ಬೇಯಿಸ್ಕೊಳ್ತಾ ಇದ್ದೀನಿ. ಮತ್ತು ಪಾಯಸ ಮತ್ತು ವಡೆ ಮಾಡಿದ್ರೆ ಮಕ್ಕಳು ಇನ್ನು ಸ್ವಲ್ಪ ತಿಂತಾರೆ, ಅಂದರೆ ಅಡುಗೆ ಆಗೋಷ್ಟರಲ್ಲಿ ಇನ್ನು ಸ್ವಲ್ಪ ಅವರು ಪಾಯಸ ಮತ್ತು ವಡೆ ಅಂದರೆ ಇಷ್ಟ, ಹಾಗಾಗಿ ತಿನ್ನಲಿ ಅಂತ ಹೇಳ್ಬಿಟ್ಟು ಇದನ್ನು ಬೇಗ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಅಡುಗೆಗಳನ್ನ ಮಾಡಬೇಕು ಅಂದರೆ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಬೇಗ ಮಾಡ್ಕೊಳ್ಬೋದು. ಒಬ್ಬರು ಹೆಲ್ಪ್ಗಿದ್ರೆ ಕಟ್ ಮಾಡ್ಕೊಡೋದೆಲ್ಲ ಮಾಡಿಕೊಟ್ರೆ ಬೇಗ ಬೇಗ ಕೂಡ ಮಾಡ್ಕೊಬೋದು. ಅಡುಗೆ ಮಾಡಿದೆ ಅಂತಲೇ ಅನಿಸಲ್ಲ, ಅಷ್ಟು ಬೇಗ ಮಾಡ್ಕೊಳ್ಬೋದು. ವಡೆ ಎಲ್ಲ ಇಷ್ಟ ಆಯಿತು, ಬೇಯಿಸಿ ಇಟ್ಟಿದ್ದೀನಿ. ಇವಾಗ ಕಾಳು ನೆನೆಸಿದ್ನಲ್ಲ, ಅದನ್ನು ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಸಣ್ಣ ಸಣ್ಣದು 4 ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಹೆಸರುಬೇಳೆ ಕೂಡ ಬೆಂದಿದೆ, ನೋಡ್ತಾ ಇರ್ಬೋದು. ನಾನು ಎಷ್ಟು ನೀರು ಬೇಕೋ ಅಷ್ಟೇ ಹಾಕಿದ್ದು, ಜಾಸ್ತಿ ನೀರು ಹಾಕ್ಬಿಟ್ರೆ ಹೊರಗಡೆ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು, ಹಾಗಾಗಿ ನೀಟಾಗಿ ಬೆಂದಿದೆ ಹೆಸರುಬೇಳೆ. ಇವಾಗ ಪಾಯಸ ಮಾಡಲಿಕ್ಕೆ ನಾನು ಇದೆಲ್ಲ ತೊಗೊಂಡಿದ್ದೀನಿ, ಗೋಡಂಬಿ, ದ್ರಾಕ್ಷಿ ಮತ್ತು ಸ್ವಲ್ಪ ಬಾದಾಮಿ ಇಷ್ಟನ್ನು ತೊಗೊಂಡಿದ್ದೀನಿ. ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಇದನ್ನು ನೀಟಾಗಿ ತುಪ್ಪದಲ್ಲಿ ಹುರ್ಕೊಳ್ಬೇಕು. ಹುರ್ಕೊಂಡಾದ್ಮೇಲೆ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಹೆಸರುಬೇಳೆ, ಅದನ್ನು ಹಾಕ್ಕೊಳ್ಬೇಕು. ಸಿಪ್ಪೆ ಸಮೇತ ಮಾಡೋದ್ರಿಂದ ಒಂಥರ ತುಂಬಾ ಚೆನ್ನಾಗಿರುತ್ತೆ ಪಾಯಸ ಅಂತಲೇ ಹೇಳ್ಬೋದು. ಹಾಗಾಗಿ ಹೆಸರುಬೇಳೆ ಪಾಯಸ ಈ ರೀತಿ ನಮ್ಮನೇಲಿ ಯಾವಾಗಲೂ ಮಾಡೋ ಅಂಥದ್ದು ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಂತರ ಒಂದು 3 ಏಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲನ ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡಾದ್ಮೇಲೆ ಬೆಲ್ಲ ಎಲ್ಲ ನೀಟಾಗಿ ಕರಗಬೇಕು. ಅದಾದ ನಂತರ ಸ್ವಲ್ಪ ಶಾವಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಶಾವಿಗೆ ಹಾಕಿದ್ಮೇಲೆ ಒಂದು 10 ನಿಮಿಷ ಸಿಮ್ಮಲ್ಲಿಟ್ಟು ಕುದಿಸಿದ್ರೆ ಪಾಯಸ ರೆಡಿ ಆಗುತ್ತೆ. ಅದನ್ನು ಕುದಿಲಿಕ್ಕೆ ಇಟ್ಬಿಟ್ಟು ನಾನು ಸ್ವಲ್ಪ ತರಕಾರಿಗಳೆಲ್ಲ ಕಿತ್ಕೊಳ್ಳೋಣ ಅಂತ ಈಚೆ ಬಂದೆ, ಕಿತ್ಕೊಳ್ತಾ ಇದ್ದೀನಿ.
ಮೇಲೆ ಇದಾವೇನೋ ತುಂಬ. ಏನಾಗ ಇಟಕ್ಸಲ್ಲ ಅಷ್ಟೇ. ಎಲ್ಲ ಮಾತ್ ಮಾಡಿ ಮಾಡವು ನೋಡೆಲ್ಲ ಒಂದೇ ಸಲ ಆಫ್ ಮಾಡಿ ಸಾಕು. ಸಾಕು ಎರಡು. ದಪ್ಪನೇ ಆಗ್ಬಿಟ್ಟಿದಾವೆ ಇಷ್ಟೊಂದು ಇಲ್ಲವೇ.
ಇವಾಗ ಮಾಡಲಿಕ್ಕೆ ಎಷ್ಟು ತರಕಾರಿ ಬೇಕೋ ಅಷ್ಟನ್ನೇ ಕಿತ್ಕೊಂಡು ಬಂದೆ. 3 ಬದನೆಕಾಯಿ ಗುಂಡದು, 3 ಉದ್ದ ಬದನೆಕಾಯಿ, ಹಿತ್ಲವರೆಕಾಯಿ ಮೇಲೆ ಎಲ್ಲ ಹೋಗಿ ಕಿತ್ಕೊಂಬಂದ್ರೆ ಇಷ್ಟು ಸಿಕ್ತು. ಹಾಗೆಯೇ ಸಾಂಬಾರಿಗೆ ಮಸಾಲೆಗೆ ಸ್ವಲ್ಪ ಕಾಯಿ, ಕಡಲೆ, ಶುಂಠಿ, ಚಕ್ಕೆ, ಲವಂಗ ಇಷ್ಟನ್ನು ರುಬ್ಕೊಂಡು ಹಾಕ್ಕೊಳ್ತೀನಿ. ಕಾಳು ಬೇಯಲಿಕ್ಕೆ ಇಟ್ಟಿದ್ನಲ್ಲ, ಕಾಳು ಬೆಂದಿದೆ. ಹಾಗೆಯೇ ಅದನ್ನು ತೆಗೆದ ನಂತರ ಸ್ವಲ್ಪ ಟೊಮೊಟೊ ಎಲ್ಲ ಇದೆಯಲ್ಲ ಮೇಲೆ, ಅದನ್ನು ಕಿವುಚ್ಬಿಟ್ಟು ಹಾಕ್ಕೊಳ್ಬೇಕು. ಮಸಾಲೆ ಎಲ್ಲ ರುಬ್ಬಿಟ್ಟು ಹಾಕಿದ್ದೀನಿ. ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಅಲ್ಲೇ ಕಾಳು ಬೇಯ್ಸೋಕೆ ನೀರು ಹಾಕಿದ್ನಲ್ಲ ಅದನ್ನೇ ಹಾಕ್ಬಿಟ್ಟು ಖಾರದ ಪುಡಿ ಎಲ್ಲ ಹಾಕಿಟ್ಟಿದ್ದೀನಿ. ಆಲೂಗೆಡ್ಡೆ ಮತ್ತು ಹೀರೆಕಾಯಿನ ಫಸ್ಟು ಬೇಯಲಿಕ್ಕೆ ಅಂತ ಹಾಕಿದ್ದೆ. ಹೀರೆಕಾಯಿ ಒಂದು ಹೀರೆಕಾಯಿ ಬಿಟ್ಟಿತ್ತು. ಹಾಗೆಯೇ ಸ್ವಲ್ಪ ಆಲೂಗೆಡ್ಡೆ ಎಲ್ಲ ಬೇಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಹಿತ್ಲ ಅವರೆಕಾಯಿ, ಆಮೇಲೆ ಬದನೆಕಾಯಿ ಎಲ್ಲ ಇತ್ತಲ್ಲ ಅದನ್ನು ಕೂಡ ಬೇಯಲಿಕ್ಕೆ ಹಾಕಿದ್ದೀನಿ. ಫಸ್ಟ್ ಅವೆಲ್ಲ ಬೆಂದಮೇಲೆ, ಅಂದರೆ ಆಲೂಗೆಡ್ಡೆ ಮತ್ತು ಹೀರೆಕಾಯಿ ಸ್ವಲ್ಪ ಟೈಮ್ ತಗೊಳುತ್ತೆ, ಅದು ಸ್ವಲ್ಪ ಬೆಂದಮೇಲೆ ಹಿತ್ಲ ಅವರೆಕಾಯಿ ಹಾಕಿದೆ. ಆನಂತರ ನಾನು ಬದನೆಕಾಯಿನ ಲಾಸ್ಟಲ್ಲಿ ಹಾಕಿದ್ದೀನಿ. ಆನಂತರ ಕಾಳು ಬೇಯಿಸಿದ್ನಲ್ಲ ಅದನ್ನು ಇಟ್ಕೊಂಡಿದ್ದೆ, ನೀರನ್ನ ಹಾಕ್ಬಿಟ್ಟು ಅದನ್ನು ಲಾಸ್ಟಲ್ಲಿ ಕಾಳನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಗ್ಗರಣೆಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಕಾಳಿಗೆ ಮತ್ತು ಸಾಂಬಾರಿಗೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ಕಾಳನ್ನ ಲಾಸ್ಟಲ್ಲಿ ಸೇರಿಸ್ದೆ ನಾನು. ಮತ್ತು ಕುಕ್ಕರಲ್ಲಿ ಸ್ಟೀಮ್ ಬರ್ಸಿದ್ನಲ್ಲ, ಹಾಗಾಗಿ ಮತ್ತೆ ಬೆಂದರೆ ಫುಲ್ ಬೆಂದೋಗ್ಬಿಡ್ತವೆ ಅಂತ ಲಾಸ್ಟಲ್ಲಿ ಸೇರಿಸ್ಕೊಂಡು ಅದನ್ನು ಸಪ್ರೇಟ್ ಮಾಡಿ ಒಗ್ಗರಣೆ ಹಾಕ್ಕೊಂಡ್ರೆ ನೀಟಾಗಿ ಸಾಂಬಾರು ಮತ್ತು ಕಾಳು ರೆಡಿ ಆಗುತ್ತೆ. ಸಾಂಬಾರು ಮತ್ತು ಕಾಳಿಗೆ ಸಪ್ರೇಟಾಗಿ ಒಗ್ಗರಣೆ ಹಾಕ್ಕೊಂಡು ಸಾಂಬಾರನ್ನ ಒಂದು 10 ನಿಮಿಷ ಸಿಮ್ಮಲ್ಲಿಟ್ಟು ಕುದಿಸ್ಕೊಂಡ್ರೆ ಸಾಂಬಾರು ಕೂಡ ನೀಟಾಗಿ ರೆಡಿ ಆಗುತ್ತೆ. ಆನಂತರ ಹೆಸರುಬೇಳೆ ಎಲ್ಲ ನೆನೆಸಿದ್ನಲ್ಲ ಅದನ್ನು ನನ್ನ ಹಸ್ಬೆಂಡ್ ಎಲ್ಲ ತೊಳೆದು ಅದಕ್ಕೆ ಏನೇನು ಬೇಕು ಅಂದರೆ ಕ್ಯಾರೆಟು, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಮೆಣಸು ಎಲ್ಲ ಹಾಕ್ಬಿಟ್ಟು ಕೋಸಂಬರಿ ರೆಡಿ ಮಾಡಿದ್ದಾರೆ. ಹಾಗೆಯೇ ಪಾಯಸ ಎಲ್ಲ ಕುಡಿದು ಸ್ವಲ್ಪ ಖಾಲಿ ಮಾಡಿದ್ದಾರೆ ನನ್ನ ಮಕ್ಕಳು. ಹಾಗೆಯೇ ಪಾಯಸ ಇನ್ನು ಸ್ವಲ್ಪ ಉಳ್ಕೊಂಡಿದೆ, ಇನ್ನು ಅರ್ಧದಷ್ಟು ವಡೆನ ಅಷ್ಟಿದ್ದಾವೆ. ಈಗ ಊಟಕ್ಕೆ ಎಲ್ಲ ಬಡಿಸ್ತಾ ಇದ್ದೀನಿ. ನಾವು ಮಾಡೋ ಅಂಥ ಅಡುಗೆಗಳು ಶುದ್ಧವಾಗಿದ್ದರೆ ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಯಾರೂ ಕೂಡ ಬೆಲೆ ಕಟ್ಟೋಕ್ಕಾಗಲ್ಲ. ಹಾಗೆಯೇ ಪ್ರತಿಯೊಬ್ಬರಿಗೂ ಕೂಡ ಶುದ್ಧವಾದಂಥ ಒಂದು ಆಹಾರ ಸಿಗಬೇಕು ಅನ್ನೋದು ನನ್ನ ಒಂದು ಆಶಯ. ಹಾಗೆಯೇ ಯಾವುದೇ ಕಾರಣಕ್ಕೂ ಊಟನ ವೇಸ್ಟ್ ಮಾಡಬೇಡಿ. ಪ್ರತಿಯೊಂದು ಅಗ್ಗಳಲ್ಲೂ ಒಂದು ರೈತನ ಬೆವರಿದೆ ಅಂತಲೇ ಹೇಳ್ಬೋದು.
ಅದಕ್ಕೆ ಬೆಲೆ ಕೊಡಿ ಅಂತ ಹೇಳ್ತೀನಿ. ಇವತ್ತಿನ ದೀಪಾವಳಿಲಿ ಫುಲ್ಲು ಮಳೆ ಅಂದರೆ ಮಳೆ, ಬೆಳಿಗ್ಗೆಯಿಂದನೂ ಮಳೆ ಬರ್ತಾನೆ ಇತ್ತು, ಸಂಜೆನೂ ಕೂಡ ಮಳೆ ಬರ್ತಾಯಿತ್ತು. ಪಟಾಕಿ ಎಲ್ಲ ತಂದಿದ್ವಿ, ಆದರೆ ಹೊಡಿಲಿಕ್ಕೂ ಆಗಲಿಲ್ಲ, ಮತ್ತು ಫ್ಲವರ್ ಪಾಟ್ಸು ಕೂಡ ಹಚ್ಚೋಕ್ಕೆ ಆಗಲಿಲ್ಲ. ಹಾಗಾಗಿ ಬರೀ ದೀಪ ಮಾತ್ರ ಹಚ್ಚಿದ್ವಿ. ಸ್ವಲ್ಪ ಮಳೆ ನಿಲ್ತು ಅಂತ ಹೇಳ್ಬಿಟ್ಟು ಆಚೆ ಎಲ್ಲ ರಂಗೋಲಿ ಹಾಕ್ಬಿಟ್ಟು ಬಂದೆ, ಮತ್ತೆ ಜೋರು ಮಳೆ ಬಂದು ಎಲ್ಲ ಕೊಚ್ಕೊಂಡೋಯ್ತು. ಹಾಗಾಗಿ ಈ ರೀತಿ ಆಗಿದೆ. ಇದು ಸಂಜೆ ಮತ್ತು ದೀಪ ಎಲ್ಲ ಹಚ್ಬೇಕಲ್ಲ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಮಳೆ ಜಾಸ್ತಿ ಬಂದಿರೋದ್ರಿಂದ ಒಂದೇ ಕಡೆ ಹಚ್ಬಿಟ್ಟು ಅಲ್ಲಿ ಆಚೆ ಹೊಸ್ಲತ್ರ ಇಟ್ಟಿದ್ದೆ.
ಹೋಗು.
ಹಾಗಾಗಿ ನೋಡಿ.
ಅಷ್ಟೇ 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 ಹೋಯ್ತು. ದೀಪನಿಂದ ದೀಪ ಹಚ್ಚಬೇಕು
ಈಗ ಹೆಂಗೆ ಹಚ್ಚೋದು? ದೀಪದಿಂದ ದೀಪನ ಹಚ್ಚಿ ಇಡಿ, ಹತ್ಕೊಂಡು ಹಚ್ಚ ಪಪ್ಪು.
ಅಷ್ಟೇ.
ಬಟ್ಟೆ ಇದಾಗುತ್ತೆ, ಸ್ವಲ್ಪ ಹಿಂಗೆ ನೋಡ್ಕೊಂಡು ಹಚ್ಬೇಕು, ಅವು ಬೇಗ ಹತ್ಕೊಬಿಡ್ತವೆ ಅವು ಬಟ್ಟೆಗಳು.
ನೀನು ಈ ಕಡೆ ಹಚ್ಚೆ.
ಆ ಕಡೆ ಆ ಕಡೆ ತಿರ್ಗಿಸಿಡು, ಆ ಕಡೆ ತಿರ್ಗಿಸಿಡು.
ಲೋ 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 ಹಿಂಗೆ ತಿರ್ಗ್ಸ.
ಕೊಡು ಬಿಡಿಲಿ,
ನಾ ಹಿಂಗೆ
ಆ ಕಡೆ ಎಳ್ಕೋದ್ನ. ಹಂಗೆ ಇಡು ಸಾಕು,
ಬಿಡು.
ಹಂಗೆ ಹಚ್ಚಿಡು ಎಲ್ಲ. ಹಚ್ಚು ಹಚ್ಚು ಎಲ್ಲ. ಆ ಕಡೆ ತಿರುಗಿಸು.
ಅದಕ್ಕೆ ನಾನು
ಇವಾಗ ಈ ಕಡೆ ಹಚ್ಚು, ಈ ಕಡೆ ಹಚ್ಚು, ಆ ಕಡೆ ತಿರುಗಿಸು ತಾನೆ. ಹಚ್ಚು.
ಇದನ್ನು ಹಿಂಗೆ ತಿರ್ಸ್ಬೇಕಾಗ್ತದೆ ನಂಗೆ.
ಹಚ್ಚಿಡು, ಅಲ್ಲಿಡು ಅಲ್ಲಿಡು. ಎಣ್ಣೆ ಚೆಲ್ಲುತ್ತೆ, ಸರಿ ನೋಡ್ಕೊಂಡಿಡು.
ಆ ಕಡೆ ನಿಂತ್ಕೊಳ್ಳ ನೀನು.
ಅದೊಂದು ಹಚ್ಬಿಡು, ಹಿಂಗೆ ತಿರುಗಿಸು, ಅಲ್ಲಿಗೆ ಹತ್ಕೊಳುತ್ತೆ.
ಅಚ್ಚು ಹೆಂಗೆ ತಿರುಗಲಿ ಅಂತ ಗೊತ್ತಾಗ್ತಿಲ್ಲ. ಪೋಪಟ್ಟು ಹೋಗಯ್ಯ, ಪೋಪಟ್ಟು ಹೋಗಯ್ಯ.
ಬೆಂಕಿ ಜೊತೆ ಆಟ ಆಡ್ಬಾರ್ದು.
ನೆಟ್ ಗೊತ್ತಿಲ್ಲ ತಿರ್ಸಿದ್ರು.
ಬಿಡು ಬಿಡು, ನಾನು ಹಚ್ತೀನಿ ಬಿಡು.
ಬೆಂಕಿ ಬೆಂಕಿ ಪೊಟ್ಟಣ ಕೆಳಗಿದೆ,
ಅಲ್ಲಿಡ್ತಾರಾ?
ಅದು ಅಲ್ಲೇ ಹೋಗಿ ಬಿದ್ದೈತು.
ಬಿಡು, ಕೈ ಸುಡ್ತಾನೆ.
ಟೊಯ್ ಟೊಯ್.
ಹಂಗೆ ಎತ್ಕೊ, ಎಳ್ಕೊ ಎಳ್ಕೊ,
ಎಷ್ಟು ಸತಿ
ಹತ್ಕೋತದು. ಇಲ್ಲಿ ನಿಂತ್ಕೊ. ಮಳೆ
ಬೇಡ ಬೇಡ.
ಕೆಳಗೆ ನಿಂತ್ಕೊ ಮಾಡಿ.
ಸ್ವಲ್ಪ ಒಂದೊಂದು.
ನಾವೇನು ಇಷ್ಟೇ ಇರೋದು. ಅಷ್ಟೇ ಇದೆ, ಏನು ಖಾಲಿ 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 ಮುಗ್ದೋಯ್ತು. ಬಾಯ್ ಬಾಯ್.
ಏನೋ ಹತ್ತಾನೆ ಇಲ್ಲ. ಯಾರದ್ ಬೇಗ ಹತ್ತುತ್ತೆ ನೋಡೋಣ.
ಆಗುದು. ಆಹಾ.
ನಾನು ಇಲ್ಲಿ ಮಾಡ್ಬಿಡ್ತೀನಿ.
ಮಾಡ.
ಆ ಕಡೆ ಹಿಡಿತಾನೆ, ಆ ಕಡೆ ಹಿಡಿ.
ಹೂವ ಒಂದಾಗೆ ಐತೆ.
ಅದು ಹಂಗೆ. ಇದು ಆ ಕಡೆ ತಿರುಗು, ಇದು ಹಂಗೆ.
ಮಾಡು ಹಂಗೆ ಮಾಡು, ಹಂಗೆ ಮಾಡು, ಅಲ್ಲೇ ಮಾಡು.
ನಂದು ಹೋಯ್ತು.
ಹತ್ಕೋ.
ಇಲ್ಲಿ ನೋಡು ಪಾಪ.
ಬಟ್ಟೆ ಸರಿಯಾಗಿ ನೋಡ್ಕೊ, ಆಮೇಲೆ ಬಟ್ಟೆಗೆ ಬೀಳ್ಸ್ಕೊತೀಯ. ಸುಮ್ಮನೆ ಇಟ್ಕೊಳ್ಳೋ, ಅದ್ ಹಂಗಂದ್ರೆ ಆರೋಗುತ್ತೆ.
ಇದು ಮಾಡಬೇಡ ಬಿಡು ಪಾಪ, ಅಲ್ಲಿ ಇದಾಗತ್ತೆ, ಮಾಡಬೇಡ. ಸುಮ್ಮನೆ ಇಟ್ಕೊ, ಮುಂದೆ ಕೈ ನೀಟು.
ಯಾವ್ದು?